ಸಾರ್ವಭೌಮ ಗೋವಿಂದ, ಮಂತ್ರಾಲಯವಾಸಿ ವರದ ಗೋವಿಂದ, ಭಕ್ತ ಪ್ರಹ್ಲಾದ ವರದ ಗೋವಿಂದ. ಗುರುರಾಜರ ಭಕ್ತರಲ್ಲಿ ಸೂಚನೆ: ಪ್ರತಿ ವಾರದಂತೆ ಗುರುರಾಯರ ಸನ್ನಿಧಿಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ, ದಾಸವಾಣಿ, ಭರತನಾಟ್ಯ ಇತ್ಯಾದಿ ಪ್ರತಿ ವಾರವೂ ಸಹ ನೆರವೇರುತ್ತೆ. ಅದರಂತೆ ಈ ದಿನ ಮಹಾಮಂಗಳಾರತಿ ನಂತರದಲ್ಲಿ ವೀಣಾವಾದನ ಕಾರ್ಯಕ್ರಮವನ್ನು ಜರುಗಲಿದೆ. ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಶ್ರೀಮತಿ ಶ್ರುತಿ ಕುಲಕರ್ಣಿ ಇವರು ವೃಂದದವರು ಈ ವೀಣಾವಾದನದ ಕಾರ್ಯಕ್ರಮವನ್ನು ನಡೆಸಿಕೊಡಲಿದ್ದಾರೆ. ತಾವೆಲ್ಲ ಭಕ್ತಾದಿಗಳು ಮಹಾಮಂಗಳಾರತಿ ಆದ ನಂತರ ರಾಯರ ಹಿಂಭಾಗದ ಪೂಜಾ ಮಂದಿರದಲ್ಲಿ ಆ ವೀಣಾ ವಾದನ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ಗುರು ರಾಘವೇಂದ್ರ ಸ್ವಾಮಿಗಳವರಿಗೆ ಅತ್ಯಂತ ಪ್ರಿಯವಾದ ವೀಣಾ ವಾದನ ಒಂದು ಕಾರ್ಯಕ್ರಮ. ಈ ಒಂದು ವಿಶೇಷವಾದ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಭಾಗವಹಿಸಿ ಅವರನ್ನು ಪ್ರೋತ್ಸಾಹಿಸಬೇಕಾಗಿ ಸವಿನಯದ ಪ್ರಾರ್ಥನೆ. ತಮಗೆಲ್ಲ ತಿಳಿದಿರುವ ಹಾಗೆ ಪ್ರತಿ ವಾರವೂ ಸಹ ಪರಮಪೂಜ್ಯ ಸುಬುಧೇಂದ್ರ ತೀರ್ಥ ಶ್ರೀಗಳವರ ಅನುಗ್ರಹ ಆದೇಶದಂತೆ ವಿಶೇಷವಾಗಿ ಮಧ್ಯಾಹ್ನ ಹೊತ್ತು ಸುಮಾರು ಐದು ಸಾವಿರಕ್ಕೂ ಮಿಗಿಲಾಗಿ ಭಕ್ತಜನರಿಗೆ ಅನ್ನ ಸಂತರ್ಪಣೆ ನಿರಂತರವಾಗಿ ನೆರವೇರ್ತಾ ಇದೆ ತಮ್ಮೆಲ್ಲರ ಸಹಕಾರದೊಂದಿಗೆ. ಮಧ್ಯಾಹ್ನ ಹನ್ನೊಂದುವರೆಯಿಂದ ಎರಡು ಗಂಟೆವರೆಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇದೆ. ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಸಹ ಭಾಗವಹಿಸಿ, ಅನ್ನದಾನದ ಸೇವೆಯಲ್ಲಿ ಭಾಗವಹಿಸಿ ಗುರು ರಾಘವೇಂದ್ರ ಸ್ವಾಮಿಗಳವರ ಅನುಗ್ರಹಕ್ಕೆ ಪಾತ್ರರಾಗಬಹುದಾಗಿ ಸೂಚಿಸ್ತಾ, ಇನ್ನೇನು ಕೆಲವೇ ತಿಂಗಳಿನಲ್ಲಿ ಮುಂದಿನ ತಿಂಗಳು ಆಗಸ್ಟ್ ಹದಿನೆಂಟರಿಂದ ಇಪ್ಪತ್ನಾಲ್ಕನೇ ತಾರೀಕಿನವರೆಗೆ ಬಹಳ ವಿಶೇಷವಾದ ಸಂಭ್ರಮದ ಹಬ್ಬದ ವಾತಾವರಣ. ಯಾಕೆ ಅಂತ ಹೇಳಿದರೆ ರಾಘವೇಂದ್ರ ಸ್ವಾಮಿಗಳವರ ಮುನ್ನೂರ ಐವತ್ಮೂರನೇ ಆರಾಧನಾ ಮಹೋತ್ಸವವು ಆಗಮಿಸ್ತಾ ಇದೆ. ಆರಾಧನಾ ಸಂದರ್ಭದಲ್ಲಿ ಒಂದು ವಾರಗಳ ಕಾಲ ಆಗಸ್ಟ್ ಹದಿನೆಂಟರಿಂದ ಇಪ್ಪತ್ನಾಲ್ಕನೇ ತಾರೀಕಿನವರೆಗೆ ಬಹಳ ವಿಶೇಷವಾದ ರಾಯರ ಬೃಂದಾವನಕ್ಕೆ ಮಹಾ ಅಭಿಷೇಕಗಳು, ಉತ್ಸವಗಳು, ನವರತ್ನ ಕವಚ ಸಮರ್ಪಣೆ, ಅನ್ನ ಸಂತರ್ಪಣೆ, ಸಾಂಸ್ಕೃತಿಕ ಕಾರ್ಯಕ್ರಮ ಇತ್ಯಾದಿ ಎಲ್ಲ ಕಾರ್ಯಕ್ರಮಗಳು ನೆರವೇರುತ್ತೆ. ವಿಶೇಷವಾಗಿ ಆರಾಧನಾ ಸಂದರ್ಭದಲ್ಲಿ ವಿಶೇಷ ಸೇವೆಯನ್ನು ಸಲ್ಲಿಸಿರುವಂತಹ ಭಕ್ತರಿಗೆ ಮಂತ್ರಾಲಯ ಯಾತ್ರೆಯನ್ನು ಸಹ ಮಾಡಿಸಲಾಗುತ್ತೆ. ಅದರ ಬಗ್ಗೆ ಸೇವಾ ಕೌಂಟರ್ನಲ್ಲಿ ಮಾಹಿತಿಯನ್ನು ಪಡೆದುಕೊಂಡು ಆರಾಧನಾ ಮಹೋತ್ಸವದ ಸೇವೆಯಲ್ಲಿ ತಾವೆಲ್ಲರೂ ಭಾಗವಹಿಸಿ ಗುರುರಾಯರ ಅನುಗ್ರಹಕ್ಕೆ ಪಾತ್ರರಾಗಬೇಕಾಗಿ ಸೂಚಿಸ್ತಾ, ಮಹಾಮಂಗಳಾರತಿ ಆದ ನಂತರ ರಾಯರ ಬಲಭಾಗದಲ್ಲಿ ಗೋಡೆ ಪಕ್ಕದಲ್ಲಿ ಮಹಿಳೆಯರು, ಬ್ರಾಸ್ ಪಕ್ಕದಲ್ಲಿ ಪುರುಷರು ಎರಡು ಲೈನ್ ಮಾಡಿ ಎರಡು ಕಡೆನೂ ತೀರ್ಥ, ಮಂತ್ರಾಕ್ಷತೆ, ಮಂಗಳಾರತಿ ಎಲ್ಲವನ್ನು ಕೊಡಲಾಗುತ್ತೆ. ತಮ್ಮ ಒಡವೆ ವಸ್ತುಗಳ ಬಗ್ಗೆ ಹೆಚ್ಚಿನ ಗಮನವಿರಲಿ.